ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಅದರಂತೆ ಈ ಬ್ಯಾಂಕಿನ ಇನ್ನೋರ್ವ ಹಿರಿಯ ನಿರ್ದೇಶಕರು, ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದ ಶ್ರೀ ಈರಪ್ಪಣ್ಣ ತೇಲಿ ಅವರು ಆಗಮಿಸಿದ್ದಾರೆ. ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಅವರಿಗೆ ನಮ್ಮೆಲ್ಲ ಬ್ಯಾಂಕಿನ ಪರವಾಗಿ ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ನಮ್ಮ ನೌಕರ ಸಂಘದ ವಿಜಯಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು, ನನ್ನ ಆತ್ಮೀಯ ಸೋದರರು, ಈ ಬ್ಯಾಂಕಿನ ಹಿಂದಿನ ಅಧ್ಯಕ್ಷರು, ನಿರ್ದೇಶಕರಾದ ಶ್ರೀ ಸುರೇಶನ ಶೇಷಾಳ್ ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ತಿಕೋಟ ಮತ್ತು ವಿಜಯಪುರ ತಾಲೂಕಿನ ದಂಡಾಧಿಕಾರಿಗಳು, ತಹಸೀಲ್ದಾರರು, ಈ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ಸತತ ಎರಡು ಪಾತ್ರ ವಹಿಸಿರ್ತಕ್ಕಂಥ ನಮ್ಮ ಸೋದರ ಪ್ರಶಾಂತ್ ಚಂದ್ರನ್ ಸಾಹೇಬ್ರನ್ನ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರಂತೆ ಈ ಬ್ಯಾಂಕಿನ ನಿರ್ದೇಶಕರು, ಹಿಂದಿನ ಉಪಾಧ್ಯಕ್ಷರು, ನಮ್ಮ ಶಿಕ್ಷಕ ಸಂಘಟನೆಯ ಮಹಿಳಾ ನಾಯಕ ಮಹಿಳಾ ನಾಯಕರಾದಂಥ ಶ್ರೀಮತಿ ಜಯಶ್ರೀ ಅಕ್ಕ ಬಣ್ಣಿಯವರು ಸಹಿತ ಬ್ಯಾಂಕಿನ ಹಿಂದಿನ ಉಪಾಧ್ಯಕ್ಷರು, ಹಾಲಿ ನಿರ್ದೇಶಕರು ಅವರಾದ್ರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಆರೋಗ್ಯ ಇಲಾಖೆಯ ಬಹಳ ದಕ್ಷ ನಿರ್ದೇಶಕರಾದಂತಹ ಶ್ರೀ.
ಹತ್ತೊಂಬತ್ತು ನೂರ ಒಂದು ನೂರ ಹದಿನಾರು ವರ್ಷಗಳ ತನ್ನ ಸುದೀರ್ಘ ಸೇವೆಯನ್ನು ಪೂರೈಸಿ ಇವತ್ತಿಗೆ ಒಂದೂರ ಹದಿನಾರನೇ ವರ್ಷದ ವಾರ್ಷಿಕ ಸಭೆ ಈ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಅದೇ ರೀತಿಗೆ ಮಾನ್ಯ ಎಲ್ಲ ನಿರ್ದೇಶಕ ಮಂಡಳಿಯವರಲ್ಲಿ ಇನ್ನೊಂದು ವಿನಂತಿ, ಇಂಜಿನಿಯರ್ಸ್ ಡೇ ಇರುವುದರಿಂದ ತಾವೆಲ್ಲರೂ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಬೇಕು. ನಮ್ಮ ಬ್ಯಾಂಕಿನ ನಿರ್ದೇಶಕರು ಹಾಗೂ ಅಭ್ಯಂತರು ಆದಂತಹ ಶ್ರೀ ಬಿ ಎಂ ಬಿರಾದರ್ ಸಾಹೇಬರ ನೇತೃತ್ವದಲ್ಲಿ ಶ್ರೀ ಸರ್ ಎಂ ವಿಶ್ವೇಶ್ವರಯ್ಯನವರ.
ನಿಯಮಾನುಸಾರ ತಿದ್ದುಪಡಿ ಮಾಡಿ ಎಲ್ಲ ಪಟ್ಟಣ ಸಹಕಾರ ಬ್ಯಾಂಕುಗಳಿಗೆ ಅಳವಡಿಸಿಕೊಳ್ಳಲು ಸೂಚಿಸಿದ್ದನ್ನು ಆ, ಸಭೆಯಲ್ಲಿ ಕೂಲಂಕಷವಾಗಿ ಚರ್ಚಿಸಿ, ಅದರಂತೆ ಅವುಗಳನ್ನು ನಮ್ಮ ಬ್ಯಾಂಕಿಗೆ ಅಳವಡಿಸಿಕೊಳ್ಳುವ ಅವಶ್ಯಕ ಇರುವುದರಿಂದ ಸಮಗ್ರ.
ಇದು ನಮ್ಮ ಬ್ಯಾಂಕ್ ಏನಪ್ಪಾ ಅಂದ್ರೆ ಬಹಳಷ್ಟು ವಿಶೇಷವಾದಂತ ಬ್ಯಾಂಕ್ ಐತಿ. ಈ ಬ್ಯಾಂಕ್ ಅಭಿವೃದ್ಧಿ ಹೊಂದ್ಲಕತೈತಿ ಅನ್ನಕ್ ಒಂದು ಕಾರಣ ಏನಪ್ಪಾ ಅಂದ್ರ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹಾಗೂ ತಾಲೂಕುಗಳಲ್ಲಿ ಹೊಸ ಹೊಸ ಶಾಖೆಗಳನ್ನ ಏನ್ ಮಾಡಾಕ್ತಾರಪ್ಪ ಅಂದ್ರ ಆ, ತೆಗ್ಯಾಕತ್ತಾರ. ಇದರಿಂದ ನಮ್ಮ ಬ್ಯಾಂಕ್ ಅಭಿವೃದ್ಧಿ ಹೊಂದ್ಲಕತೈತಿ ಅಂತ ಬಹಳಷ್ಟು ನಮ್ಗೆ ಹೆಮ್ಮೆ ಐತಿ. ನಾವು ಅಧ್ಯಕ್ಷರು ಮತ್ತು ಈ ಬ್ಯಾಂಕಿನ ಸರ್ವ ನಿರ್ದೇಶಕ ಮಂಡಳಿಯಲ್ಲಿ ನಾವೊಂದು ಏನ್ ಮನವಿ ಮಾಡ್ತಾ ಇದೀವಪ್ಪ ಅಂದ್ರ, ಇಲ್ಲಿ ತನ ನೀವು ಬ್ಯಾಂಕಿನ ಅಭಿವೃದ್ಧಿಯನ್ನ ಬಹಳಷ್ಟು ಮಾಡಿದಿರಿ. ಅದ್ರ ಜೊತೆ ಜೊತೆಯಾಗಿ ಇವತ್ತಿನ ದಿವಸ ನೀವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರ, ನಮ್ಮ ಈ ಬ್ಯಾಂಕಿನ ಸದಸ್ಯರು ಏನದಾರಲ್ಲ, ಅವ್ರು ಆರ್ಥಿಕವಾಗಿ ಸಬಲರಾಗಬೇಕಾಗಿತ್ತು. ಆ ಸಬಲರಾಗಬೇಕಾದ್ರೆ ಏನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರ, ಬಡ್ಡಿ ದರವನ್ನ ಈಗ ಸುಮಾರು ಹದಿಮೂರು ಪಾಯಿಂಟ್ ಎಪ್ಪತ್ತೈದು ಬಡ್ಡಿ ದರ ಐತಿ, ಅದನ್ನ ಹತ್ತು ಪಾಯಿಂಟ್ ಎಪ್ಪತ್ತೈದಕ್ಕೆ ಕನಿಷ್ಠ ಮೂರ್ ಪರ್ಸೆಂಟ್ ಆದ್ರೂ ಕೂಡ ಬಡ್ಡಿ ದರವನ್ನ ಕಡಿಮೆ ಮಾಡಿ ನಮ್ಮ ಬ್ಯಾಂಕಿನ
ಬಹಳ ಕಡಿಮೆ ಡಿವಿಡೆಂಟ್ ಕೊಡ್ತಾ ಇದ್ದಾರೆ. ನಮಗ ಡಿವಿಡೆಂಟ್ ಅನ್ನ ಹೆಚ್ಚಿನ ಪ್ರಮಾಣದಲ್ಲಿ ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಒಂದು ಆಸೆಯನ್ನ ಇದೆ. ಇನ್ನು ಇದಕ್ಕಿಂತ ಹೆಚ್ಚು ಮುಂಚಿತವಾಗಿ ಏನಪ್ಪಾ ಅಂತಂದ್ರ, ನಮ್ಮ ಬ್ಯಾಂಕಿನಲ್ಲಿ ಬೇರೆ ಬೇರೆ ಕಡೆ ಬ್ರಾಂಚ್ಗಳನ್ನ ತೆಗೆದುಕೊಂಡು ಬಹಳಷ್ಟು ಸಿಬ್ಬಂದಿಗಳನ್ನ ಕೆಲಸ ಇಲ್ಲದೆ ಕೂರ್ತಕ್ಕಂತ ಕೆಲಸ ಇವತ್ತು ಆಗ್ತಾ ಇದೆ. ದಯವಿಟ್ಟು ಸಿಬ್ಬಂದಿಯನ್ನ ಕಡಿಮೆ ಮಾಡುವುದರ ಜೊತೆಗೆ ಬ್ಯಾಂಕನ್ನು ಉಳಿಸ್ಬೇಕು. ಬೇರೆ ಬ್ರಾಂಚ್ಗಳಲ್ಲಿ ನಮ್ಮ ಬಹಳಷ್ಟು ಲಾಸ್ ಅಲ್ಲಿ ನಮ್ಮ ಬ್ಯಾಂಕ್ ಕಂಡು ಬರ್ತಾ ಇದೆ. ಉದಾಹರಣೆಗೆ ನಮ್ಮ ಬಾಗೇವಾಡಿ ತಾಲೂಕಲ್ಲಿ ಇರ್ತಕ್ಕಂಥ ಬ್ಯಾಂಕು, ಚಡ್ಚಣದಲ್ಲಿ ಇರ್ತಕ್ಕಂಥ ಬ್ಯಾಂಕು, ಅಲ್ಲಿ ಏನು ವ್ಯವಹಾರ ಇಲ್ಲ ಅಂತಲ್ಲಿ ನಾವು ಬ್ಯಾಂಕ್ ಇರ್ತಕ್ಕಂಥ ಅವಶ್ಯಕತೆ ಇದೆ ಏನು ಅಂತಕ್ಕಂಥದ್ದು. ಜೊತೆಗೆ ನಮ್ಮ ಎಲ್ಲ ಗೌರವಾನ್ವಿತ ಬ್ಯಾಂಕಿನ ಎಲ್ಲ ನೌಕರಸ್ಥರಿಗೆ ಪ್ರತಿ ವರ್ಷ ಎರಡು ತಿಂಗಳ ಬೋನಸ್ ಅನ್ನು ಕೊಡ್ತಾ ಇದ್ದಾರೆ. ನಾವು ನಿಜಕ್ಕೂ ಅಲ್ಲಿ ವಿಷಾದನ ಸಂಗತಿ, ಎರಡು ತಿಂಗಳ ಬೋನಸ್ ಅವ್ರಿಗೆ ಬರ್ತಾ ಇಲ್ಲ, ಒಂದೇ ತಿಂಗಳ ಬೋನಸ್ ಬರ್ತಾ, ಇನ್ನೊಂದು ತಿಂಗಳ ಬೋನಸ್ ಯಾವ ಕಡೆ ಹೋಗಿದೆ, ಎಲ್ಲಿ ಹೋಗಿದೆ, ಯಾರ ಪಾಲಾಗಿದೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಎಲ್ಲ ನಿರ್ದೇಶಕ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಎಲ್ಲರೂ ಕೊಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಉಳಿವಿನ ಪ್ರಶ್ನೆ ಜೊತೆಗೆ ಖರ್ಚು ವೆಚ್ಚ ಉಳಿತಾಯ ಮಾಡೋದ್ರ ಜೊತೆಗೆ ಬ್ಯಾಂಕಿನ ಸಿಬ್ಬಂದಿ ವಿನಾಕಾರಣ ಕೆಲಸ ಇಲ್ಲ ಕೊಡ್ತಕ್ಕಂಥ ವಿಷಯಗಳನ್ನು ಇವೆಲ್ಲವನ್ನ ಮುಟ್ಟುಗೋಲು ಹಾಕೋದ್ರ ಜೊತೆಗೆ ಒಂದು ಅಭಿವೃದ್ಧಿ ಪಥದಲ್ಲಿ ಹೆಚ್ಚು ಒಂದು ಶಕ್ತಿಶಾಲಿಯಾಗಿ ನಮ್ಮ ಶತಮಾನ ಕಂಡಿರ್ತಕ್ಕಂಥ ಜೋಶ್ ಬಗ್ಗೆ ಬೆಳಬೇಕಾಗಿರ್ತಕ್ಕಂಥ ನಮ್ಮೆಲ್ಲರ ಆಸೆ ಇದೆ ಅಂತಕೊಂಡು ಹೇಳ್ತಾ, ಇವತ್ತಿನ ಈ ನಿಟ್ಟಿನಲ್ಲಿ ಆ, ತಾವೇನು ಇವತ್ತು ನಮ್ಮ ಮಾಧ್ಯಮದ ಮೂಲಕ ಪ್ರಸಾರ ವ್ಯಕ್ತಪಡಿಸ್ತಾ ಇದ್ದೀರಿ, ನಮಗೆ ಅಭಿನಂದನೆ ಸಲ್ಲಿಸ್ತಾ, ಇದು ಇಡೀ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಸದಸ್ಯರಿಗೂ ತಲುಪಬೇಕು, ಬ್ಯಾಂಕಿನ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ನನ್ನ ಆಸೆ ಇದೆ.
ಜೊತೆಗೆ ಬ್ಯಾಂಕಿನ.
Thank you sir.
ತಮ್ಮ ಹೆಸರು?
Jagadish Polasur, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ, ವಿಜಯಪುರ.
ಸುಮಾರು ವಿಜಯಪುರ ಜಿಲ್ಲೆಯಲ್ಲಿ ಅಭಿವೃದ್ಧಿ ಹೊಂದತಕ್ಕಂಥ ಒಂದು ಬ್ಯಾಂಕ್ ಯಾವುದಾದ್ರೂ ಇದ್ರು G O C C ಬ್ಯಾಂಕ್ ಅಂತ ಹೇಳ್ಬೋದು. ಎಲ್ಲ ಸರ್ಕಾರಿ, ಎಲ್ಲ ಇಲಾಖೆಯ ಸರ್ಕಾರಿ ನೌಕರದಾರರಿಗೆ ಇದೊಂದು ತುಂಬ ಅನುಕೂಲ ಒಂದು ಬ್ಯಾಂಕ್ ಅಂತ ಕೂಡ ನಾನು ಹೇಳ ಬಯಸ್ತಾ ಇದ್ದೀನಿ. ಜೊತೆಗೆ ಸುಮಾರು ಈ ವಿಜಯಪುರ ಜಿಲ್ಲೆಯಲ್ಲಿ ಹದಿನಾಲ್ಕು, ಹನ್ನೊಂದು, ಹಂತ ಹನ್ನೆರಡು, ಹದಿಮೂರು, ಹದಿನಾಲ್ಕು ಬ್ರಾಂಚ್ಗಳನ್ನು ನಾವು ಅಭಿವೃದ್ಧಿ ಹೊಂದಿರುವುದನ್ನು ನೋಡ್ತಾ ಇದ್ದೇವೆ. ಸ ಮತ್ತು ಡಿವಿಡೆಂಡ್ ಕೂಡ ಪ್ರತಿ ವರ್ಷ ತಪ್ಪದೆ ನಮ್ಮೆಲ್ಲ ಸರ್ಕಾರಿ ನೌಕರದಾರರಿಗೆ ಡಿವಿಡೆಂಡ್ ಕೂಡ ಕೊಡುತ್ತಾ ಇದ್ದಾರೆ. ಜೊತೆಗೆ ಯಾವುದೇ ಆ, ಸಾಲ ಬೇಕಾದರೂ ಕೂಡ ಆ, ಒಂದು ದಿನದಲ್ಲೇ ನಮಗೆ ಸಾಲವನ್ನು ಕೂಡ ಅವರು ಒದಗಿಸ್ತಾ ಇದ್ದಾರೆ. ಅಂತ ಒಂದು ಎಲ್ಲ ಸರ್ಕಾರ.
ಈ ಒಂದು ಮಹಾಸಭೆಯಲ್ಲಿ ನಮ್ಮ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಪಾಸಾದ ಮಕ್ಕಳಿಗೆ ಒಂದು ಪ್ರೋತ್ಸಾಹಿಸುವುದರ ಮುಖಾಂತರ ಆ ಮಕ್ಕಳನ್ನ ಗೌರವಿಸುವಂತ ಕೆಲಸ ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಮತ್ತು ಎಲ್ಲ ಸಿಬ್ಬಂದಿ ನಿರ್ದೇಶಕರು ಕೂಡ ಮಾಡ್ತಾ ಇದ್ದಾರೆ. ಮತ್ತು ಇವತ್ತಿನ ದಿವಸ ಆ ಬ್ಯಾಂಕಿನ ಒಂದು ಬಡ್ಡಿ ದರವನ್ನು ಸಹಿತ ಅವರು ನ್ಯಾಷನಲ್ ಬ್ಯಾಂಕ್ ಇಂದ ಸ್ವಲ್ಪ ಕಡಿಮೆ ಮಾಡಬೇಕು. ಈಗ ಹದಿಮೂರು ಪಾಯಿಂಟ್ ಎಪ್ಪತ್ತೈದು ಇರತಕ್ಕಂತ ಪರ್ಸನಲ್ ಬಡ್ಡಿಯನ್ನ ತಾವು ಸ್ವಲ್ಪ ಕಡಿಮೆ ಮಾಡಿ ಅದನ್ನ ಆ, ತಾವು ಇವತ್ತ ಒಂದು ಮಹಾಸಭೆಯಲ್ಲಿ ಅಂತಿಮಗೊಳಿಸಬೇಕು. ಮತ್ತು ಈ ಒಂದು ಆ, ಸಭೆಯಲ್ಲಿ ಆ, ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸ- ಸರ್ವ ಸದಸ್ಯರು ಇವತ್ತಿನ ದಿವಸ ಪಾಲ್ಗೊಂಡು ಇವತ್ತು ಬೆ- ಆ, ನಮ್ಮ ಸರ್ಕಾರಿ ನೌಕರರ ಬ್ಯಾಂಕು ಬಹಳಷ್ಟು ಪ್ರಗತಿಯಲ್ಲಿ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಪಡ್ತಾ ಇದ್ದೇನೆ.
ನೂರ ಹದಿನಾರು ವರ್ಷ, ನೂರ ಹದಿನೈದು ವರ್ಷ ಆಯ್ತು, ಏನ್ ಅನಿಸ್ತಾ ಇದೆ ಸರ್?
ಅದೇ ನೂರ ಹದಿನೈದು ವರ್ಷದಲ್ಲಿ ಇವತ್ತ ನೋಡಿ ಎ ಟಿ ಎಂ ಇರ್ಲಿಲ್ಲ ಪೈಲೆ, ಅವರು ಎ ಟಿ ಎಂ ಮಾಡಿದ್ರು. ಈಗ ಆ ಸರ್ಕಾರಿ ನೌಕರರ ಆ, ಮಕ್ಕಳಿಗೆ ಬಹಳಷ್ಟು ಒಂದು ಪ್ರೋತ್ಸಾಹಿಸುವ ಮುಖಾಂತರ ಆ ಒಂದು ಧನ ಸಹಾಯವನ್ನು ಸಹಿತ ಅವರು ಮಾಡ್ತಾ ಇದ್ದಾರೆ. ಬಹಳಷ್ಟು ಆರ್ಥಿಕ ಇಲಾಖೆ ಆ, ನಮ್ಮ ಶಿಕ್ಷಕರು ಬಹಳಷ್ಟು ಆರ್ಥಿಕ ಇಲಾ- ಇದರಿಂದ ಹಿಂದುಳಿದಂತ ಎಲ್ಲ ಆ.
ಕೇಳ್ರಿ, ಯಾವತ್ತು ಆತ್ಮೀಯ ಸದಸ್ಯ ಬಾಂಧವರೇ, ಯಾವತ್ತು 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 ಆತ್ಮೀಯ ಸದಸ್ಯ ಬಾಂಧವರು ತಾವು ಯಾವತ್ತು ಆತ್ಮೀಯ ಸದಸ್ಯ ಬಾಂಧವರೇ, ದಯಮಾಡಿ ನಿಮ್ ಕೈ ಮುಗಿದು ಒಂದು ಮಾತು ಕೊಡ್ರಿ. ಮತ್ತೆ ಯಾವ ನಿರ್ಣಯ ಆಗುದಿಲ್ಲ. ನಿಮ್ಗೆ ಹೋಗ್ತೈತಿ ಮತ್ತೆ ಹೇಳ್ತೀನಿ ನೋಡಿ, ನಂತರ ನೀವು ಹೊಣೆಗಾರ ಆಗ್ತೀರಿ. ಬಡ್ಡಿ ಕಡಿಮೆ ಮಾಡೋದ್ರ ವಿಷಯದಲ್ಲಿ ಚರ್ಚೆ ಆಗ್ಯದ, ಆ ನಿರ್ಣಯ ಹೇಳ್ತೀವಿ, ಒಂದ್ ನಿಮಿಷ ಕೇಳ್ರಿ, ದಯಮಾಡಿ ಕೇಳ್ರಿ. ಯಾವತ್ತು ಸೋದರ ಬಾಂಧವರೇ, ತಮಗೆ ಗೊತ್ತಿರ್ಲಿ, ರಮಣ ಪ್ಲೀಸ್ ಒಂದು ಒಂದು ನಿಮಿಷ ಟೈಮ್ ಕೊಡ್ರಿ, ಒಂದು ನಿಮಿಷ.
ಯಾವತ್ತು ಆತ್ಮೀಯ ಸೋದರ ಬಾಂಧವರೇ, ಅಧ್ಯಕ್ಷರು ಈ ತಮ್ಮೆಲ್ಲ ಬೇಡಿಕೆಗಳನ್ನ ಪರಿಶೀಲಿಸಿದ್ದಾರೆ, ನಮ್ಮ ನಿರ್ದೇಶಕ ಮಂಡಳಿ ಕೂಡ ಚರ್ಚೆ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇವತ್ತು ಹದಿಮೂರು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟ್ ಬಡ್ಡಿ ಐತೆ ನಮ್ಮ ಬ್ಯಾಂಕಿಂದು. ಬಹಳ ಆಯ್ತು ಅಂತೇಳಿ ನಮಗೂ ಗೊತ್ತದ. ಇವತ್ತು ಏನಾಗ್ಯದಪ್ಪ ಅಂದ್ರೆ ಸಾಲದ ಬೇಡಿಕೆ ಜಾಸ್ತಿ ಅದ, ಅದಕ್ಕಂತೇಳಿ ನಾವು ವಿಷಯ ಕೇಳಿ ಕೇಳಿ ಕೇಳಿದ ಮಾತಾಡ್ರಿ. ಹಾ, ಅದಕ್ಕೆ ಒಂಬತ್ತು ಪರ್ಸೆಂಟ್ ನಾವು ಎಫ್ ಡಿ ಬಡ್ಡಿ ಕೊಡ್ತೇವೆ, ಹಿರಿಯ ನಾಗರಿಕರಿಗೆ ಒಂಬತ್ತುವರೆ ಪರ್ಸೆಂಟ್ ಕೊಡ್ತೇವೆ. ಆದರೂ ತಮ್ಮೆಲ್ಲರ ಒತ್ತಾಯದ ಮೇಲೆಗೆ ಅವನ ನಮ್ಮ ಅಧ್ಯಕ್ಷರು ಎರಡು ಪರ್ಸೆಂಟ್ ಬಡ್ಡಿಯನ್ನು ಕಡಿಮೆ ಮಾಡ್ತಂತ ಹೇಳಿದಾರೆ. ಇದು ನಿರ್ಣಯ ಮಾಡಿದಾರೆ, ನಿರ್ಣಯ ಮಾಡಿದಾರೆ. ಕೇಳಿ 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 ಇನ್ನೊಂದು ಎರಡು ಮಾತು ಕೇಳಿ. ಅದಕ್ಕೆ ಇವತ್ತೇ ನಿರ್ಣಯ ಆಗ್ಯದ. ಬರ್ಲಿರುವ ಒಂದನೇ ತಾರೀಕಿನ ದಿವಸ, ಬರ್ಲಿರುವ ಒಂದನೇ ಅಕ್ಟೋಬರ್ ಒಂದನೇ ತಾರೀಕಿನ ದಿವಸ ಜಾರಿ ಬರ್ತದೆ. ಇಲ್ಲಿ.
ಮಾನ್ಯ ಗೌರವಾನ್ವಿತ ಸದಸ್ಯ ಬಂಧುಗಳೇ, ಇವತ್ತು ನೋಡ್ರಿ ನೋಡ್ರಿ ಕೇಳಿ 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 ಸರ ನೋಡ್ರಿ, ಇದು ಸರ್ಕಾರಿ ನೌಕರರ ಬ್ಯಾಂಕ್, ದಯವಿಟ್ಟು ವಿಶ್ವಾಸ ಇಡ್ರಿ. ಎರಡು ಪರ್ಸೆಂಟೇಜ್ ಬಡ್ಡಿ ಕಡಿಮೆ ಮಾಡ್ತದ. ಮಾನ್ಯ ಕರ್ನಾಟಕ ಸರ್ಕಾರದ ಘನ ವೆತ್ತ ಮಾನ್ಯ ಮುಖ್ಯಮಂತ್ರಿಗಳು ನಮಗೆಲ್ಲರಿಗೂ ಏಳನೇ ವೇತನ ಆಯೋಗನ ಕೊಟ್ಟು ಕೊಡಮಾಡಿ ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಸಾಲದ ಮಿತಿಯನ್ನು ಕೂಡ ಹೆಚ್ಚಿಗೆ ಮಾಡ್ತಾ ಇದ್ದೇವೆ. ಈಗ ಹತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ದೇವೆ. ಈಗ ಹನ್ನೆರಡು ಲಕ್ಷ ರೂಪಾಯಿವರೆಗೆ ಏನಪ್ಪಾ ಅಂತಂದ್ರೆ ಕೊಡ್ತೇವೆ ಅನ್ನುವಂತ ಮಾತನ್ನ ಇವತ್ತು ಹೇಳ್ತೀನಿ. ಯಾಕಪ್ಪ ಅಂತಂದ್ರ ಹಲೋ ಹಲೋ ಸರ್, ವಂದನಾರ್ಪಣೆ ಕೊಡಿ. ಹಲೋ, ಈಗ ಕೊನೆಯದಾಗಿ ವಂದನಾರ್ಪಣೆ ಶ್ರೀ ಜಿ ಜಂಗಿ ಸಾಹೇಬರು ಆ ಕಾರ್ಯಕ್ರಮವನ್ನು ನೆರವೇರಿಸಬೇಕು. ಮಾನ್ಯ ಮಾನ್ಯ ಸದಸ್ಯರ ಬೇಡಿಕೆಯಂತೆ ಮಾನ್ಯ ಗೌರವಾನ್ವಿತ ಮಾನ್ಯ ಗೌರವಾನ್ವಿತ ಸದಸ್ಯರೇ ಇಲ್ಲಿ ಬರ್ರಿ.
ಹಲೋ ಹಲೋ ಹಲೋ, ನೀವು ಅವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಒಬ್ರು ಕೊಡ್ಲಾಕತ್ತಿಲ್ಲ, ದಯವಿಟ್ಟು ಕೇಳಿಲ್ಲ. ನೋಡು, ನೀವು ಬಹಳ ಮಾತಾಡಿದ್ರ ನಾವೇನಿಲ್ಲ.
ಮಾನ್ಯ ಏ ಹೇಳ್ತೀನಿ, ಮಾನ್ಯ ಗೌರವಾನ್ವಿತ ಸದಸ್ಯರೇ, ಈ ಬಹಳ ನಮ್ಮ ಸದಸ್ಯರ ಬೇಡಿಕೆ ಏನೈತಪ್ಪ ಅಂತಂದ್ರ, ಬಹುದಿನಗಳ ಬೇಡಿಕೆ ಏನೈತಂದ್ರ, ಇವತ್ತು ಇವತ್ತು ಜಾಮೀನಾಗ್ಲಿಕ್ಕೆ ಜಾಮೀನಾಗ್ಲಿಕ್ಕೆ ನಮಗೆ ನಿಮಗೆ ಯಾರ ಇದು ಮಾಡಿದ್ರೆ ಎಲ್ಲರೂ ನಾನಾಗೋದಿಲ್ಲ ನೀನಾಗೋದಿಲ್ಲ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರ ಸಿಬಿಲ್ ಸಿಬಿಲ್ ವಿಷಯದಲ್ಲಿ ಸಿಬಿಲ್ ವಿಷಯದಲ್ಲಿ ಸಾಮಾನ್ಯ ಜಾಮೀನಾಗುವಂತ ಸದಸ್ಯರಿಗೆ ತೊಂದರೆ ಆಗುತ್ತಿದ್ದು, ನಮ್ಮ ಬ್ಯಾಂಕಿನ ಏನು ನಿಯಮಾವಳಿ ಮೂರು ಮೂರು ಜನ ಜಾಮೀನ್ದಾರನ್ನು ಪಡಿಬೇಕಾಗ್ತಿತ್ತು. ಪಡೆಯದೇ ಇದ್ದಲ್ಲಿ ಕೇಳ್ರಿ, ಈ ಬ್ಯಾಂಕ್ ಹೆಂಗಿದೆ ಅಂದ್ರ ನೋಡ್ರಿ, ಇವತ್ತು ನಮ್ಮಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಇದ್ದಷ್ಟು ಸದಸ್ಯರು ಸಕಾಲಕ್ಕೆ ಸಾಲವನ್ನ ಬಹಳ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.